ಎಲ್ಲರಿಗೂ ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ನಾನು ಒಂದು ಚಾರ್ಟ್, ಒಂದು ರೀತಿ ಮಾಹಿತಿನ ಹಂಚ್ಕೊಂಡಿದ್ದೆ ನಿಮಗೆ. ಮಾನವನ ಹಣಕಾಸಿಗೆ ಸಂಬಂಧಪಟ್ಟಂತಹ ಒಂದು ವಿಷಯವಾಗಿತ್ತು ಅದು. ಮಾದರಿ ಅಂತ ಹೇಳಿ ಹಾಕಿದ್ದೆ, ಹಣಕಾಸಿನ ಮಾದರಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಈ ಒಂದು ಸಂಚಿಕೆಯಲ್ಲಿ ನಾನು ಸುದೀರ್ಘವಾಗಿ ಒಂದೊಂದೇ ಒಂದೊಂದನ್ನೇ ನಾನು ಹೇಳಲಿಕ್ಕೆ ಮುಂದಾಗ್ತಾ ಇದ್ದೇನೆ. ಸಾಧಾರಣವಾಗಿ ಇಲ್ಲಿ ನೋಡಿದ್ರಿ, ಸ್ಯಾಲ್ರಿ ಅನ್ನೋ ಒಂದು ಅಂಶ ಇದೆ, ಬಿಸ್ನೆಸ್ ಇನ್ಕಮ್ ಅಂತ ಇದೆ. ಮತ್ತೆ ಸ್ಯಾಲ್ರಿ ಅನ್ನೋದು ನಿಮಗೆ ತಿಂಗಳ ತಿಂಗಳಿಗೆ ಬರ್ತಾ ಇರುತ್ತೆ ಅನ್ನೋಂಥ ವಿಚಾರ. ಮತ್ತೆ ಬಿಸ್ನೆಸ್ ಇನ್ಕಮ್ ಅದೇ ರೀತಿ ತಿಂಗಳ ತಿಂಗಳಿಗೆ ಬರುವಂತಹ ಲಾಭದಿಂದ ಅಥವಾ ವ್ಯವಹಾರ ಏನಿದೆ ಅದನ್ನು ನಾವು ಬಿಸ್ನೆಸ್ ಇನ್ಕಮ್ ಅಂತ ಕರಿತೇವೆ. ಇದೆರಡನ್ನು ಹೊರತುಪಡಿಸಿ ಎಕ್ಸ್ಪೆನ್ಸಸ್ ಅಂತ ಇರುತ್ತೆ. ಎಕ್ಸ್ಪೆನ್ಸಸ್ ಅಲ್ಲಿ ನಾವು ನೋಡೋದಾದ್ರೆ ವಸ್ತುಗಳ ಖರೀದಿ ಮಾರಾಟ ಮಾಡೋದಾಗಿರ್ಬೋದು, ಮತ್ತೆ ಮನೆಗೆ ಬೇಕಾದಂತಹ ಸಾಮಾನು ಖರೀದಿಗಳು ಮಾರಾಟ ಆಗಿರ್ಬೋದು, ಮತ್ತೆ ಒಂದು ಕುಟುಂಬಕ್ಕೆ ಬೇಕಾದಂತಹ ಖರ್ಚುಗಳಿರ್ಬೋದು, ಅವೆಲ್ಲವೂ ಸಹ ಈ ಒಂದು ಎಕ್ಸ್ಪೆನ್ಸಸ್ ಕ್ಯಾಟಗರಿಲಿ ಬರುತ್ತೆ. ಮತ್ತೆ savings ಅಂದ್ರೆ ಏನು, ಸಾಲ ಅಂದ್ರೆ ಏನು, ಇನ್ವೆಸ್ಟ್ಮೆಂಟ್, ಇನ್ಶೂರೆನ್ಸ್ ಬಗ್ಗೆ ಎಲ್ಲ ಹೇಳ್ತಾ ಇದ್ದೆ. ಈಗ ವಿಷಯಕ್ಕೆ ಬರ್ತಾ ಹೋಗ್ತೀನಿ. ಎಲ್ಲ ವ್ಯಕ್ತಿಗಳಿಗೂ ತಮ್ಮದೇ ಆದಂಥ ಒಂದು ಕಾಲಘಟ್ಟ ಇರುತ್ತೆ, ಒಂದು ವಯಸ್ಸಿರುತ್ತೆ. ಒಬ್ಬರಿಗೆ ಸ್ಕೂಲ್ ಹೋಗ್ತಾ ಇರ್ತಾರೆ, ಒಬ್ಬರು ಕಾಲೇಜಿಗೆ ಹೋಗ್ತಾ ಇರ್ತಾರೆ, ಒಬ್ಬರಿಗೆ ಈಗಿನ ಕೆಲ್ಸಕ್ಕೆ ಸೇರಿರ್ತಾರೆ. ಇನ್ನು ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಕೆಲ್ಸಕ್ಕೆ ಸೇರಿ ಮದುವೆ ಆಗಿರ್ತಾರೆ, ಇನ್ನೊಂದು ಸ್ವಲ್ಪ ಜನ ಮದುವೆ ಆಗಿ ಮಕ್ಕಳಾಗಿರುತ್ತೆ, ಇನ್ನು ಸ್ವಲ್ಪ ಜನಕ್ಕೆ ಸ್ಕೂಲಿಗೆ ಸೇರಿಸ್ತಿರ್ತಾರೆ ಮಕ್ಕಳನ್ನ. ಸೊ ಎಲ್ಲ ವ್ಯಕ್ತಿಗಳಿಗೂ ಒಂದೊಂದು ಹಂತಗಳಿದೆ ಅಂತ ನಾವು ಹೇಳ್ಬೋದು. ಈ ವಿಡಿಯೋದಲ್ಲಿ ನೋಡ್ತಿರೋಂಥ ನೀವು ಅಷ್ಟೇ ಯಾವ್ದಾದ್ರು ಒಂದು ಹಂತದಲ್ಲಿ ಇರ್ತೀರಾ. ನೀವು ವಿದ್ಯಾರ್ಥಿ ಆಗಿರ್ಬೋದು, ಅಥವಾ ನೀವು ಕುಟುಂಬಸ್ಥರಾಗಿರ್ಬೋದು, ಅಥವಾ ಈಗಿನ್ನೂ ನೀವು ಹೊಸದಾಗಿ ಮದುವೆಯಾಗಿ ದಾಂಪತ್ಯದ ಹೊಸ್ತಿಲಲ್ಲಿ ನಿಂತಿರೋ ಯುವಕರಾಗಿರ್ಬೋದು, ಅಥವಾ ಯುವಕರ ಒಂದು ಕೆಲಸದಲ್ಲಿ ಇರುವಂತಹ ಈಗ ಕೆಲಸಕ್ಕೆ ಸೇರಿದಂಥ ಯುವಕರಾಗಿರ್ಬೋದು, ಅಥವಾ ಮದುವೆಯಾಗಿ ಈಗಿನೂ ಮಕ್ಕಳನ್ನ ಆದ ಬಳಿಕ ಅವರನ್ನ ಶಾಲೆಗೆ ಸೇರಿಸುವಂಥ ಒಂದು ಹಂತದಲ್ಲಿರ್ಬೋದು, ಅಥವಾ ರಿಟೈರ್ಮೆಂಟ್ ಫೇಸ್ ಹತ್ರ ನೀವು ಹೋಗ್ತಾ ಇರ್ಬೋದು. ಸೊ ಈ ರೀತಿ ಒಬ್ಬೊಬ್ಬರು ಸಹ ಒಂದೊಂದು ಕಾಲಘಟ್ಟದಲ್ಲಿ ನಾವು ಜೀವಿಸ್ತಾ ಇದ್ದೀವಿ. ಸೊ ಈ ವಿಡಿಯೋದಲ್ಲಿ ನೋಡೋದು ಎಲ್ಲರಿಗೂ ಸಹ ಹೊಂದ್ಕೊಂಡ್ಬರುತ್ತೆ ಈ ಒಂದು ವಿಡಿಯೋ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಒಬ್ಬೊಬ್ಬರಿಗೂ ಒಂದೊಂದು ರೀತಿ ಕಮಿಟ್ಮೆಂಟ್ ಇದೆ, ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಾದಂಥ ಗುರಿಗಳಿರುತ್ತೆ ಅನ್ನುವಂಥ ವಿಚಾರ. ಸೊ savings ಅನ್ನೋ ವಿಷಯಕ್ಕೆ ಬಂದಾಗ ನಮಗೆ ಈ ಗುರಿ ಬಹಳ ಒಂದು ಮುಖ್ಯವಾದಂಥ ಪಾತ್ರ ವಹಿಸುತ್ತೆ. ಈ ಗುರಿ ಅನ್ನೋದೇನು ಅಂದರೆ short term goals, long term goals ಅಂತೆಲ್ಲ ಇದೆ. ಆ ಒಂದು ಶಾರ್ಟ್ ಟರ್ಮ್ ಗೋಲ್ಸ್ ಅಂದರೆ ಅಲ್ಪಾವಧಿಯಲ್ಲಿ ಆ ಒಂದು ಗೋಲ್ 2 ವರ್ಷದಿರ್ಬೋದು ಅಥವಾ 3 ವರ್ಷದ ಗುರಿ ಇರ್ಬೋದು. ಕೆಲವರಿಗೆ ಲಾಂಗ್ ಟರ್ಮ್ ಗೋಲ್, ಈ ರಿಟೈರ್ಮೆಂಟ್ ಆಗಬೇಕು, ಹೆಚ್ಚಿನ ಪ್ರಮಾಣದಲ್ಲಿ ಹಣವನ್ನು ಗಳಿಸ್ಬಿಟ್ಟು ಜೀವನಕ್ಕೆ ಆಗುವಂಥ ರೀತಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಹಣ ಇದ್ದರೆ ಸಾಕು ರಿಟೈರ್ಮೆಂಟ್ಗೆ, ಅದು ಒಂದು ಲಾಂಗ್ ಟರ್ಮ್ ಪ್ಲ್ಯಾನಿಂಗ್ ಅಥವಾ ಲಾಂಗ್ ಟರ್ಮ್ ಗೋಲ್ ಅಂತಲೇ ಹೇಳ್ಬೋದು. ದೂರದಲ್ಲಿ ನಮಗೆ ದೀರ್ಘಾವಧಿಯಲ್ಲಿ ಇರುವಂಥ ಒಂದು ಗುರಿ ಅಂತ ಹೇಳ್ಬೋದು.
ಇನ್ನು ಕೆಲವರಿಗೆ ಮಕ್ಕಳಿನ ವಿದ್ಯಾಭ್ಯಾಸ, ಅವರಿಗೆ ಕಾಲೇಜಿಗೆ ಉತ್ತಮವಾದಂಥ ಕಾಲೇಜಿಗೆ ಸೇರಿಸಬೇಕು ಅನ್ನುವಂಥ ಒಂದು ಗುರಿ ಇರ್ಬೋದು. ಅದು ಸಹ ಲಾಂಗ್ ಟರ್ಮ್ ಗೋಲಲ್ಲೇ ಬರುತ್ತೆ. ಯಾಕಂದ್ರೆ ಈಗ ಮಕ್ಕಳಿಗೆ ಈಗಿನೂ 6 ತಿಂಗಳು ಅಥವಾ 1 ವರ್ಷ ಮಗುವಾಗಿದೆ ಅಂತಂದ್ರೆ ಇನ್ನು 18 ವರ್ಷ ಬರೋದಕ್ಕೆ ಟೈಮ್ ಆಗುತ್ತೆ. ಸೊ ಅದು ಒಂದು ತಕ್ಕ ಮಟ್ಟಿಗೆ ಅದು ಮಧ್ಯಮಾವಧಿಯಾಗಿರುವಂಥ ಒಂದು ಹಂತ ಅಂತ ಹೇಳ್ಬೋದು. ತುಂಬಾನು ದೀರ್ಘಾವಧಿ ಅಲ್ಲ ಅದು. ತುಂಬಾ ದೀರ್ಘಾವಧಿ ಅಂತ ನಾನು ಹೇಳ್ದಂಗೆ ರಿಟೈರ್ಮೆಂಟ್ 60 ವರ್ಷಕ್ಕೆ ಮೇಲ್ಪಟ್ಟದ್ದು ತುಂಬಾ ದೀರ್ಘಾವಧಿ ಆದಂಥ ಒಂದು ವಿಷಯ ಆಗಿದೆ ರಿಟೈರ್ಮೆಂಟ್ ಅಂತ ಹೇಳ್ಬೋದು. ಸೊ ಈಗ ನಾನು ಶಾರ್ಟ್ ಟರ್ಮ್ ಗೋಲ್ಸ್ ಅನ್ನು ಹೇಳ್ತಾ ಬಂದಾಗ ಕೆಲವರು ವಿದ್ಯಾರ್ಥಿಗಳು ಏನ್ ಮಾಡಿರ್ತೀರಾ, ನೀವು ಎಜುಕೇಶನ್ ಲೋನ್ ಪಡ್ಕೊಂಡಿರ್ತೀರಾ, ಅದನ್ನ ಕಟ್ಟಬೇಕಾಗತ್ತೆ. ಸೊ ಆ ಒಂದು ಕಮಿಟ್ಮೆಂಟಿಗೋಸ್ಕರ ಜಾಬ್ ಸರ್ಚಲ್ಲಿ ಇರ್ತೀರಾ. ಇನ್ನು ಕೆಲವರು ಆಲ್ರೆಡಿ ಜಾಬಲ್ಲಿ ಇರ್ತೀರಾ, ಎಜುಕೇಶನ್ ಲೋನನ್ನ ಬೇಗ ಬೇಗ ಕಂಪ್ಲೀಟ್ ಮಾಡಬೇಕು ಅನ್ನೋಂಥ ಹಂತದಲ್ಲಿ ಇರ್ತೀರಾ. ಆಮೇಲೆ ಇನ್ನೂ ಸ್ವಲ್ಪ ಜನ ಎಜುಕೇಶನ್ ಲೋನ್ ಕಂಪ್ಲೀಟ್ ಮಾಡಿರ್ತೀರಾ, ಈ ಟೈಮಲ್ಲಿ ಮತ್ತೆ ಹೊಸದಾದಂಥ ಒಂದು ಕಮಿಟ್ಮೆಂಟ್ ಆಗಿ ಹೆಣ್ಣನ್ನು ನೋಡಿರ್ತಾರೆ ಅಥವಾ ಮದುವೆ ಖರ್ಚಿಗೆ ಮುಂದಾಗಿರ್ತೀರಾ ಅನ್ನುವಂಥ ವಿಚಾರ. ಸೊ ಈ ತರ ಎಲ್ಲರ ಬದುಕಿನಲ್ಲೂ, ಅದು ಗಂಡಾಗಿರ್ಲಿ ಹೆಣ್ಣಾಗಿರ್ಲಿ, ವಯಸ್ಸಾದವರಾಗಿರ್ಲಿ ಯುವಕರಾಗಿರ್ಲಿ, ಎಲ್ಲರಿಗೂ ಸಹ ಅವ್ರದೇ ಆದಂತಹ ಒಂದು ಕಮಿಟ್ಮೆಂಟ್ಗಳಿರುತ್ತೆ, ಅವ್ರದೇ ಆದಂತಹ ಒಂದು ಗೋಲ್ಸ್ಗಳಿದೆ, ಅವ್ರದೇ ಆದಂತಹ ಒಂದು ಆಂಬಿಷನ್ಸ್ಗಳಿರ್ತವೆ ಅಂತ ಹೇಳ್ಬೋದು. ಈ ಆಂಬಿಷನ್ಗೆ ತಕ್ಕಂತೆ ಪೂರಕವಾಗಿ ನಮಗೆ ಹಣ ಒದಗುತ್ತೆ ಅನ್ನುವಂಥ ವಿಚಾರ. ಸೊ ಎಷ್ಟು ನಿಮಗೆ ಹಣ ನಿಮ್ಮಲ್ಲಿ ಇದೆಯೋ ಆ ಹಣಕ್ಕೆ ತಕ್ಕಂತೆ ನಿಮ್ಮ ಒಂದು ಗುರಿಯನ್ನ ನೀವು ನಿರ್ಧರಿಸ್ಬೋದು, ನಿಮ್ಮ ಕನಸುಗಳನ್ನ ನೀವು ಈಡೇರಿಸ್ಬೋದು ಅನ್ನುವಂಥ ವಿಚಾರ. ಈಗ ನಾನು ಅದನ್ನ ಹೇಳ್ತಾ ಇದ್ದೆ ನಿಮ್ಗೆ, ಈಗ savings ಅಂತ ಬಂತು ಅಂದಾಗ ಯಾವಾಗ savings ಮಾಡಬೇಕು, ಹೇಗೆ ಮಾಡಬೇಕು ಅನ್ನುವಂಥ ವಿಚಾರ. ನಿಮಗೀಗ ಆಲ್ರೆಡಿ ವಯಸ್ಸಾಗಿದೆ, ನೀವೊಂದು 60 ವರ್ಷಕ್ಕೆ ಮೇಲ್ಪಟ್ಟವರಾಗಿದ್ರೆ, ಹೆಚ್ಚಾಗಿ ನೀವು ರಿಸ್ಕ್ ತಗೊಳ್ಳುವಂಥ ಒಂದು ವ್ಯಕ್ತಿತ್ವ ಇಲ್ಲದೆ ಇದ್ದವರಾಗಿದ್ರೆ, ಮತ್ತೆ ನಿಮ್ಮ ಬಳಿ ಸಾಕಷ್ಟು ರೀತಿಯಾಗಿ ಹಣ ಇಲ್ಲದೆ ಇದ್ರೆ, ಆಸ್ತಿಗಳು ಇಲ್ಲದೆ ಇದ್ರೆ ನೀವು ಈ ಒಂದು savings ವಿಧಾನಕ್ಕೆ ಹೋಗಬೇಕು. ಇದರಿಂದ ಹೊರಗಡೆ ನೀವು ಸ್ಟಾಕ್ಸ್ ಆಗಲಿ, ಬಾಂಡ್ ಆಗಲಿ, ಬೇರೆ ಬೇರೆ ಅಸೆಟ್ಸ್ ಕ್ಲಾಸ್ ಅಂತ ನಾವೇನು ಕರಿತೀವಿ ಅದರಲ್ಲಿ ಹೋಗೋದು ಸ್ವಲ್ಪ ಕಷ್ಟನೇ ಆಗ್ಬೋದು. ಒಂದು ವೇಳೆ ನೀವು ಒಂದು ಉತ್ತಮವಾದಂಥ ಒಂದು ಕೆಲಸದಲ್ಲಿ ಇದ್ದೀರಾ, ಸೊ ನಿಮ್ಮ ಬಳಿ ಯಾವುದೇ ರೀತಿಯಾಗಿ ಎಮರ್ಜೆನ್ಸಿಯಾಗಿ ನಿಮ್ಮ ಹತ್ರ ದುಡ್ಡಿಲ್ಲ, ನಾಳೆನೇ ಆ ಕೆಲಸ ಹೋಯ್ತು ಅಂತಂದ್ರೆ ಏನ್ ಮಾಡ್ತೀರಾ? ನಿಮ್ಮ ಒಂದು ಜೀವನನ ನಡೆಸಲಿಕ್ಕೆ ಎಲ್ಲಿಂದ ಹಣವನ್ನು ತರ್ತೀರಾ? ಸೊ ಈ ಒಂದು ಪ್ರಶ್ನೆ ನೀವು ಕೇಳಲೇಬೇಕಾಗುತ್ತೆ ನಿಮ್ಮ ಮನಸ್ಸಿನೊಳಗೆ. ಅಂಥವರಿಗೆ ಈ savings ಮತ್ತೆ ಅದು ಸಹಕಾರಿ ಆಗುತ್ತೆ. ಯಾಕಂದ್ರೆ ಒಂದು 6 months ಇಂದ 1 ಇಯರ್ಗೆ ಎಮರ್ಜೆನ್ಸಿ ಫಂಡ್ ಅಂತ ಒಂದಿದ್ರೆ ಅದೊಂದು ರೀತಿ ಬ್ಯಾಕಪ್ ಇದ್ದಂಗಿರುತ್ತೆ. ಜೀವನವನ್ನ, ಸಂಸಾರವನ್ನ ನಡೆಸಲಿಕ್ಕೆ ಅದು ಉಪಯೋಗ ಆಗುತ್ತೆ. ನೀವು ಆ ಎಮರ್ಜೆನ್ಸಿ ಫಂಡನ್ನೇ ಇಡದೇನೆ ಜೀವನವನ್ನ ನಾನು ಸಾಗಿಸ್ತೇನೆ ಅಂತ ಅನ್ಕೊಂಡಿದ್ರೆ ಅದು ಖಂಡಿತವಾಗ್ಲೂ ಒಂದು ದೊಡ್ಡ ಹೊರೆ ಆಗುತ್ತೆ. ಮತ್ತೆ ನೀವು ಸಾಲದ ಮೊರೆ ಹೋಗ್ತೀರಾ, ಆ ಸಾಲದ ಮೂಲಕ ಪರ್ಸನಲ್ ಲೋನ್ ತಗೊಂತೀರಾ, ಆ ಪರ್ಸನಲ್ ಲೋನ್ ಮೂಲಕ ಸಾಲಗಾರರಾಗ್ತೀರಾ, ಹೆಚ್ಚಿನ ಪ್ರಮಾಣದಲ್ಲಿ ಬಡ್ಡಿ ಕಟ್ಟಿ ಸಾಲದ ಸುಳಿಯಲ್ಲೇ ನೀವು ಸಿಲುಕಬೇಕಾಗತ್ತೆ. savings ಮಾಡಲಿಕ್ಕೆ ಅವಕಾಶಗಳಿರೋದಿಲ್ಲ, ಬರುವಂತ ಸಂಬಳದ ದುಡ್ಡು ಸಾಲಕ್ಕೆ ಹೋಗ್ತಾ ಇರುತ್ತೆ. ಒಂದು ವೇಳೆ ನೀವು ಕೆಲಸ ಕಳ್ಕೊಂಡಿದ್ರೆ ಬೇರೆ ಕೆಲಸಕ್ಕೆ ಹೋದ್ರೂ ಸಹ ಆ ಒಂದು ದುಡ್ಡೇನಿದೆ ಅದನ್ನ EMIಗೋಸ್ಕರ ಆ ಒಂದು ದುಡ್ಡನ್ನು ಹಾಕ್ಲೇಬೇಕಾಗತ್ತೆ. ಆ ಕೆಲಸ ಇಷ್ಟ ಇಲ್ಲ ಅಂದ್ರೂ ನೀವು ಆ ಕೆಲಸದಲ್ಲಿ ನೀವು ಸ್ಟಿಕ್ ಆನ್ ಆಗ್ಲೇಬೇಕು, ಬೇರೆ ದಾರಿ ಇಲ್ಲ ಅನ್ನುವಂಥ ವಿಚಾರ. ಯಾಕಂದ್ರೆ ಕಮಿಟ್ ಆಗ್ಬಿಟ್ಟಿದ್ದೀರಾ, ನೀವು ಸಾಲಗಾರರಾಗಿದ್ದೀರಾ, ಬಡ್ಡಿ ಕಟ್ಟಲೇಬೇಕು, ಕೆಲಸ ಬಿಟ್ಟು ಹೊರಗೆ ಬರೋಕ್ಕಾಗಲ್ಲ. ಆ ಒಂದು ಸುಳಿಯಲ್ಲಿ ನೀವು ಸಿಲ್ಕೊಂತೀರಾ. ಅದೇ ನೀವು ಸಂಸಾರ ಇದೆ, ನಿಮಗೆ ಮದುವೆ ಆಗಿದೆ, ಸಂಸಾರ ಇದೆ, ಮತ್ತೆ ಮಕ್ಕಳಿಗೆ ಎಜುಕೇಶನ್ ಎಲ್ಲ ಮಾಡಬೇಕು, ನೀಡಬೇಕು ಅಂತ ಇದ್ದೀರಾ ಅಂದ್ರೆ ಮತ್ತೆ ಈ ಒಂದು ಬಿಸ್ನೆಸ್ ಲೋನ್, ಪರ್ಸನಲ್ ಲೋನ್ ಹೇಗೆ ಹೇಳ್ತಾ ಇದ್ನೋ ಅದೇ ರೀತಿ ನೀವು ಫ್ಯಾಮಿಲಿಯಲ್ಲಿ ಸಹ ರಿಲೇಟಿವ್ಸ್ ಹತ್ರ ಲೋನ್ಸ್ ತೆಗಿತೀರಾ. ಆ ಲೋನ್ ಮತ್ತೆ EMI ಆಗಿ ಬದಲಾವಣೆ ಆಗುತ್ತೆ. ಮತ್ತೆ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಅದಕ್ಕೆ EMIಗಳು ಕಟ್ಟೋದಕ್ಕೆ ನೀವು ಸಾಲ ಮಾಡಲೇಬೇಕು, ಮತ್ತೆ EMI ತೊಗೊಳ್ಳೇಬೇಕು, ಅದಕ್ಕೆ ಮತ್ತೆ ನೀವು ಸಂಬಳವನ್ನು ನೀವು ಪಡ್ಕೊಳ್ಳೇಬೇಕು. ಆ ಕೆಲಸ ಇಷ್ಟ ಇಲ್ಲ ಅಂದ್ರೂ ನೀವು ಮಾಡಲೇಬೇಕು. ಈ ರೀತಿ ತಮ್ಮ ಕನಸುಗಳನ್ನ ತ್ಯಾಗ ಮಾಡಿ ಎಷ್ಟೋ ಜನ ಗಂಡಸರು ಈ ರೀತಿ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಎಷ್ಟೋ ಜನ ಮಹಿಳೆಯರು ಸಹ ಈ ರೀತಿ ಸಿಂಗಲ್ ಮದರ್ಸ್ ಇರ್ತಾರೆ, ಡಿವೋರ್ಸೀಸ್ ಇರ್ತಾರೆ. ಆ ಮಹಿಳೆಯರು ಸಹ ಈ ತರ ಸಾಲದ ಸುಳಿಯಲ್ಲಿ ಸಿಕ್ಕೊಂಡು ಹಪಹಪಿಸೋದನ್ನ ನಾವು ಗಮನಿಸ್ಬೋದು. ಸೊ ಅವರಿಗೆ ಪರಿಸ್ಥಿತಿ ಈ ರೀತಿ ಇದ್ದಾಗ ಆ ಪರಿಸ್ಥಿತಿಯಿಂದ ಹೊರಬರೋದಕ್ಕೆ ಸಾಧ್ಯ ಇದೆ ಅಂದ್ರೆ ಖಂಡಿತ ಇದೆ. ಅದೇನು ಅಂದ್ರೆ ಎಕ್ಸ್ಪೆನ್ಸ್ ಅಲ್ಲಿ ನಿಯಂತ್ರಣ ಮಾಡಬೇಕು. ಸೊ ನೀವು ಎಕ್ಸ್ಪೆನ್ಸ್ ಅನ್ನ ನೀವು ಕಂಟ್ರೋಲ್ ಮಾಡಿದ್ರೆ ಈ ಒಂದು ಹೊರೆ ಕಮ್ಮಿ ಆಗುತ್ತೆ. ಅಂದ್ರೆ EMI ಕಟ್ತಾ ಹೋಗ್ತೀರಾ, ಅದನ್ನ ಬೇಗ ಬೇಗ ಕ್ಲಿಯರ್ ಮಾಡ್ತೀರಾ. ಎಕ್ಸ್ಪೆನ್ಸ್ ಅನ್ನು ನೀವು ಕಮ್ಮಿ ಮಾಡದೆ ಅದನ್ನೂ ನೀವು ಮಾಡ್ಕೊಂತ ಮತ್ತೆ ಸಾಲನೂ ಮಾಡ್ಕೊಂತ ಇದ್ರೆ ಇಷ್ಟ ಇಲ್ಲದೆ ಕೆಲಸದಲ್ಲಿ ನೀವು ಇರಲೇಬೇಕಾಗತ್ತೆ, ಮತ್ತೆ ಇವೆರಡಕ್ಕೂ ನೀವು ಪೂರೈಕೆ ಮಾಡಲೇಬೇಕಾಗತ್ತೆ. ನಿಮಗೆ ಯಾವುದೇ ರೀತಿಯಾಗಿ savings ಇರೋದಿಲ್ಲ, ಯಾವುದೇ ರೀತಿಯಾಗಿ ಇನ್ವೆಸ್ಟ್ಮೆಂಟ್ಸ್ ಅನ್ನೋದು ಬರೋದಿಲ್ಲ ಅಂತ ವಿಚಾರ. ಮತ್ತೆ ಇನ್ನೊಂದು ನಾನು ಹೇಳ್ತಾ ಇದ್ದೆ, savings ಅಂದ್ರೆ ಏನು? ಬರುವಂತ ಆದಾಯ ಮೈನಸ್ ಖರ್ಚು ಅನ್ನೋದನ್ನ ನಾವು savings ಅಂತ ಕರಿತೀವಿ, ಉಳಿತಾಯ ಅಂತ ಹೇಳ್ತೀವಿ. ಸೊ ಖರ್ಚು ಹೆಚ್ಚಾಗಿದ್ದು ಸಾಲಕ್ಕೆ EMIನೂ ಹೆಚ್ಚಾಗಿದೆ, ಅದು ಒಂದು ಖರ್ಚಿನ ಇದರಲ್ಲೇ ಬಂತು ಅಂದಾಗ ನಿಮ್ಮ ಆದಾಯ ಕಮ್ಮಿ ಇದೆ ಅಂದಾಗ ಸಾಲದ ಸುಳಿಯಲ್ಲೇ ಸಿಲುಕಿರ್ತೀರಾ, ಅದರಿಂದ ಹೊರಗೆ ಬರೋದು ಬಹಳ ಬಿಕ್ಕಟ್ಟಿನ ಒಂದು ಪರಿಸ್ಥಿತಿ. ಸೊ ಅದರಿಂದ ಖರ್ಚನ್ನ ಆದಷ್ಟು ನೀವು ಕಮ್ಮಿ ಮಾಡೋದಕ್ಕೆ ನೋಡಿ. ಅನಾವಶ್ಯಕವಾಗಿ ಬೇಡದೇ ಇದ್ದಂತಹ ವಿಚಾರಗಳನ್ನ ದೊಡ್ಡಸ್ತಿಕೆಗೋಸ್ಕರ ಹಬ್ಬ ಹರಿದಿನಗಳಲ್ಲಿ ಹೊಸ ಬಟ್ಟೆ ತಗೊಳ್ಳೋದಾಗಿರ್ಲಿ, ಬಂಗಾರ ತಗೊಳ್ಳೋದಾಗ್ಲಿ, ಪಕ್ಕದ ಮನೆಯವರಿಗೆ ತೃಪ್ತಿಪಡಿಸೋ ಒಂದು ನಿಟ್ಟಿನಲ್ಲಿ ಅವರಿಗೆ ಒಂದು ಆಸೆ ಆಕಾಂಕ್ಷೆಗಳನ್ನ ನೀವು ಕೊಡ್ತಾ ಇದ್ದೀರಾ ಅನ್ನುವಂಥ ಒಂದು ವಿಷಯಕ್ಕೆ ನಿಮ್ಮ ಒಂದು ಕೀರ್ತಿನ ಹೆಚ್ಚಿಸ್ಕೊಬೇಕು ಅನ್ನುವಂಥಕ್ಕೆ ಅಲ್ಪಾವಧಿಯಾಗಿ ಸಂತೋಷ ಪಡಬೇಕು ಅನ್ನೋದಕ್ಕೋಸ್ಕರ ಹೆಚ್ಚಾಗಿ ನೀವು ಖರ್ಚನ್ನ ಮಾಡಬೇಡಿ. ಆ ಖರ್ಚಿನ ನಿಯಂತ್ರಣದಲ್ಲಿ ಇಟ್ಕೊಂಡು ಸಾಲವನ್ನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಸಾಲವನ್ನು ತೀರಿಸಿ ಅದರ ಬಳಿಕ ಮತ್ತೆ ನೀವು savings ಮಾಡಲೇಬೇಕು. savings ಮಾಡಿದ ಬಳಿಕನೇ ಮತ್ತೆ ನೀವು ಹಂತ ಹಂತವಾಗಿ ಇನ್ವೆಸ್ಟ್ಮೆಂಟು ಮತ್ತು ಬೇರೆ ಬೇರೆ ಹಣಕಾಸಿನ ಯಂತ್ರದಲ್ಲಿ ನೀವು ತೊಡಗಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅನ್ನುವಂಥ ವಿಚಾರ. ಈಗ ಯುವಕರು ಏನು ಮಾಡಬೇಕು? ಸೊ ಯುವಕರು ನೀವು ಕಾಲೇಜ್ ಓದ್ತಾ ಇದ್ದೀರಾ ಅಥವಾ ಈಗಿನ ಕೆಲಸಕ್ಕೆ ಫಸ್ಟ್ ತಿಂಗಳು ಸಂಬಳ ನೀವು ತಗೊತಾ ಇದ್ದೀರಾ ಅನ್ನೋರು ಏನು ಮಾಡಬೇಕು, ಹೇಗೆ ನೀವು ಒಂದು finance ಪ್ಲಾನ್ ಮಾಡಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ಈ ವಿಡಿಯೋ ತಮಗೆ ಹಿಡಿಸಿದ್ರೆ ಲೈಕ್ ಮಾಡಿ. ಯುವಕರಿಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋನ ಪ್ರತ್ಯೇಕವಾಗಿ ನಾನು ಹೇಳ್ತೀನಿ. ಹಾಗೆ ನಾನು ಯಾವುದೇ ರೀತಿಯ ಫೈನಾನ್ಷಿಯಲ್ ಪ್ಲಾನರ್ ಅಲ್ಲ, ಸೆಬಿ ರಿಜಿಸ್ಟರ್ ಇನ್ವೆಸ್ಟ್ಮೆಂಟ್ ಅಡ್ವೈಸರು ಅಲ್ಲ. ಇದು ಬರೀ ಎಜುಕೇಷನ್ ಪರ್ಪಸ್ಗೋಸ್ಕರ ಮಾಡ್ತಾ ಇರೋದು. ನಿಮಗೆ ಈ ರೀತಿಯಾದಂಥ ಸೂಕ್ತ ಸಲಹೆಗಳು ಬೇಕು ಅಂದರೆ ಹತ್ತಿರದಲ್ಲಿರುವಂತಹ ನಿಮ್ಮ ಊರಿನಲ್ಲಿರುವಂತಹ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ನ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ಈ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ nimmastilla_bro YouTube ಚಾನಲ್ನ ನೀವು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇತರರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.